ಪಾರ್ವತಿಯ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ನನ್ನ ತಂದೆ ತಾಯಿ ಬಳಗಕ್ಕ, ಅಣ್ಣ ಬಸವಣ್ಣನ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಣ್ಣನ ಬಳಗಕ್ಕ,
ಹೌದವ್ವ. ಏನು ಕೇಳಿದ್ರಿ ಮಾತಾ?
ಅಕ್ಕ ಮಹಾದೇವಿ ಸ್ವರೂಪದಲ್ಲಿ ಕುಂತಿರ್ತಕ್ಕಂತ ಅಕ್ಕನ ಬಳಗಕ್ಕ
ಹೌದು.
ಕರಜಿಗೆ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಹೇಳುತ್ತ
ಏನವ್ವ? ಹೇಳುತ್ತಾ ಹೇಳುತ್ತಾ
ಅವರಿವರನ್ನದೇ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ದೈವಕ್ಕ
ಏನು ಕೇಳಿದ್ರಿ ಮಾತಾ?
ಮತ್ತೊಮ್ಮೆ ಮುಗಿದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ,
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಮಹಾತ್ಮರಾಗಿರ್ತಕ್ಕಂಥವ್ರು, ಶರಣರಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತೇನು ಹೇಳ್ತಾರಪ್ಪ ಅಂತಂದ್ರ,
ಏನ್ ಮಾಡಿದಾರು? ಏನ್ ಹೇಳ್ಯಾರಿವ ಮಾತಾ?
ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ, ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ, ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ ಚನ್ನ ಮಲ್ಲಿಕಾರ್ಜುನ ಅಂತಕ್ಕಂಥ ಮಾತ
ಹೌದು. ನಕ್ಕ. ಹೌದು. ನಕ್ಕ. ಹೌದು. ಯಾರು ಹೇಳಿದಾರ ಇವ ಮಾತಾ?
ಹನ್ನೆರಡನೇ ಶತಮಾನದೊಳಗ ಅಕ್ಕ ಮಹಾದೇವಿಯವರು ಈ ಮಾತು ಹೇಳುತ್ತಾರೆ.
ಇದೇ ಮಾತು ಯಾಕೆ ಹೇಳಿದ್ರು?
ಆ ಮರವಿದ್ದು ಫಲವೇನು ನೆರಳವಿಲ್ಲದ ನಕ್ಕ ಅಂದ್ರ ತಮ, ಗಿಡ ಎಷ್ಟೋ ದೊಡ್ಡದದ,
ಏನ್ರಿ ಮಾತ? ಏ ರಗಡ್ದೋಡ್ದದ ಗಿಡ,
ಖರೆ ಗಿಡಕ್ಕ ನೆರಳ ಹಣ್ಣು ಕಾಯಿ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಗಿಡ ಎಷ್ಟೇ ದೊಡ್ಡದಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ.
ಏನಾತದವ? ಹೌದೌದಲ್ಲ.
ಇನ್ನು ಹಸುವಿದ್ದು ಫಲವೇನು ಹೈನವಿಲ್ಲದ ನಕ್ಕ, ನೀ ಲಕ್ಷಾನಗಟ್ಲೆ ರೊಕ್ಕ ಕೊಟ್ಟು ಆಕಳ ತನ ಮನಿ ಮುಂದೆ ಕಟ್ಟು,
ಅಂದ್ರೆ ಏನಿವ ಮಾತ? ಹಾ, ಕಟ್ ಕಿಲಾರ ಆಕಳ ಖರೆ,
ಕರೆ ಆಕಳ ಹಾಲನೆ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಆಕಳ ತಗೊಂಡು?
ಆ ಆಕಳಿಗೆ ಬೆಲೆ ಇಲ್ಲ ಅಂತಕ್ಕಂಥ ಮಾತು ಹೇಳ್ತಾರ.
ಹೌದೌದು.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ, ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳಕಲಕತ್ತದ ಆಸ್ತಿ ಐತಿ, ಅಂತಸ್ತು ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ, ಬೇಡಿದವರಿಗೆ ಬೇಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಯದ ಕರೆ ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಕೆ ಎಷ್ಟಿದ್ರು ಸಹಿತ ವ್ಯರ್ಥ ಅಂತಕ್ಕಂಥ ಮಾತು ಹೇಳ್ತಾರ.
ಅಂದ್ರೆ ನೀವ ಮಾತ? ಏ ರಗಡ ಅದ್ರಲ್ಲ ಏನಾಗೈತಿವ? ಇರ್ಲಿಲ್ಲ ಅಂದ್ರ ಹೌದ್ ಹೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ, ನೋಡ್ಲಿಕ್ಕ ಮನುಷ್ಯ ಅಂದದಾನ, ಚಂದದಾನ, ರೂಪವಂತದಾನ, ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ
ಅಂದ್ರೆ ನೀವ ಮಾತ? ಏ ಭಾರಿ ಮನುಷ್ಯ ಅದಲ್ಲ, ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕ ಅಂದ ಚಂದಕ್ಕ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದು.
ಇನ್ನ ಅಗಲವಿದ್ದು ಫಲವೇನು ಬಾಣವಿಲ್ಲದ ನಕ್ಕ, ನಮ್ಮ ಬಲ್ಲಿ ಒಂದಲ್ಲ ಹತ್ತು ಬಂಗಾರ ಗಂಗಾಳದಾವ.
ಅಂದ್ರೆ ನೀವ ಮಾತ? ಅದಾವ ಮನ್ಯಾಗ.
ಆ ಮನ್ಯಾಗ ಹತ್ತು ಬಂಗಾರ ಗಂಗಾಳಿದ್ರು ಸಹಿತ ಅದರ ಒಳಗ ಬಾನ್ ಅನ್ನೋದು ಇರ್ಲಿಲ್ಲಪ್ಪ ಅಂತಂದ್ರ ಒಂದಲ್ಲ ಹತ್ತು ಇದ್ರು ಸಹಿತ ನೂರ್ ಇದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳುತ್ತಾರೆ.
ಏನಾಗ್ಯದ? ಹೌದ ಹೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ
ಈ ಇರುವಿ ಎಂಬತ್ನಾಲ್ಕು ಐವನೆಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥದ್ದು ಇರ್ಬೇಕಾಗ್ಯದ.
ತಿರುಗಿ ತಿರುಗಿ ಏನ್ ಮಾಡ್ಬೇಕಾಗ್ಯದವ? ಏ ಬೇಕ್ರಲ್ಲ.
ಆ ಜ್ಞಾನ ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕ ಹುಟ್ಟಿನೋ ಸ್ವಾರ್ಥಕ ಇಲ್ಲ ಅಂತಕ್ಕಂತ ಮಾತ ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನು? ಹೌದ್ ಹೌದಲ್ಲ.
ಅದಕ್ಕ ಇರ್ಲಿ ತಮ್ಮ, ಇವತ್ತಿನ ದಿವಸ ಸಂಪ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಕೂಡ್ಯಾರ. ಹೌದು.
ಅದಕ್ಕಲೆ ಇನ್ನೊಂದು ಕಡೆ ಭಕ್ತ ಸಂತ ಕಬೀರದಾಸರು ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ಯಾರಿವ ಮಾತಾ?
ತೂ ಕ್ಯಾ ಕರೆಗಾ ತೂ ಕ್ಯಾ ಕರೆಗಾ ತೆರೆ ತಕದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳಿದ್ರ ಅವರು.
ಆ ಕನ್ನಡ ಮೇ ಬೋಲೋ, ಕನ್ನಡ ಮೇ ನಮಗ್ ತಿಳಿಲಿಲ್ಲ.
ಈ ಮಾತಿನ ಅರ್ಥ ನಿನಗ ತಿಳಿದಿಲ್ಲ ತಮ್ಮ.
ಫೋನ್ ಆಗಿಲ್ವ?
ಇದರ ತಾತ್ಪರ್ಯ ಇಷ್ಟೇ ಅದ.
ಏನದ?
ಜಗತ್ತಿನೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ, ನಾ ಇದನ್ನ ಮಾಡ್ತೀನಿ ಅದನ್ನ ಮಾಡ್ತೀನಿ ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಏನಂತ?
ಅಂತವ್ರಿಗೆ ಕಬೀರದಾಸರು ಹೇಳ್ತಾರ, ನೀ ಏನು ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುವುದಿಲ್ಲ.
ಏನಂತ ಹೇಳ್ಯಾರ ಮಾತಾ? ಆಗುದಿಲ್ಲ.
ನಿನ್ನ ಹಣೆ ಬರದೊಳಗ ನಿನ್ನ ಭೋಗದೊಳಗ ಭಗವಂತ ಬ್ರಹ್ಮ ಏನ ಬರದಾನ ನೋಡು, ಅದನ್ನೇ ಆಗ್ತದ, ಅದನ್ನು ತಪಸಾಕ ಯಾರಿಂದಾನೂ ಸಾಧ್ಯ ಇಲ್ಲ ಅಂತಕ್ಕಂತ ಮಾತು ಹೇಳಿದಾರ ಅವ್ರು.
ಅದ್ರೆ ಆಗ್ಬೇಕಾಗ್ಯದ. ಹೌದ್ ಹೌದಲ್ಲ.
ತಮ್ಮ ಈ ಮಾತು ಯಾಕೆ ಹೇಳ್ಬೇಕಾಗ್ಯದ?
ಯಾಕೆ ಹೇಳುದ್ರಿ ಮಾತಾ?
ಹಣಿಬಾರ ಯಾರಿಗೆ ಹೆಂಗ ತಪಸಾಕ ಆಗುದಿಲ್ಲ ಅಂತಕ್ಕಂಥದ್ದು ಎರಡೇ ಎರಡು ಮಾತು ಹೇಳೋದದ.
ಆಗುದಿಲ್ಲ ಹಾ ಹೇಳಿವ ಹೇಳು.
ಬ್ರಹ್ಮ ಆಗಿರ್ತಕ್ಕಂಥವ ಹಣಿಬಾರ ಬರ್ಯಾವ, ಆಯುಷ್ಯ ಮುಗಿದ ಬಳಕ ಒಯ್ಯುವಂತ ಕೆಲಸ ಯಾರದು? ಯಮರಾಜನ ಕೆಲಸ.
ಹೌದ್ ಹೌದಲ್ಲ.
ಒಂದು ದಿವಸ ಬ್ರಹ್ಮ ಏನ್ ಮಾಡ್ದಪ್ಪ ಅಂತಂದ್ರ ಈ ಒಂದು ನೂರು ಮಂದಿ ಆಯುಷ್ಯ ಮುಗಿದಿತ್ತು. ಆ ಯಾರ್ಯಾರದ ಆಯುಷ್ಯ ಮುಗಿದಿತ್ತು ನೋಡ, ಅವ್ರಿಗೆ ತಗೊಂಡ ಬಾ ಅಂತೇಳಿ ಒಂದು ಶಂಬೋರ ಮಂದಿದ ಲಿಸ್ಟ್ ಮಾಡಿ ಕೊಟ್ಟ. ಯಾರ ಕೈಯೊಳಗ?
ಯಮರಾಜ.
ಯಮರಾಜನ ಕೈಯೊಳಗ ಕೊಟ್ಟ.
ಹೌದು
ಇವ ಯಮರಾಜ ಕ್ವಾಣ ಹಗ್ಗ ತಗೊಂಡ ಮರ್ತ್ಯ ಲೋಕಕ್ಕೆ ಬಂದ್ ಇವ ಒಯ್ಬೇಕಂತ ತಿಳ್ಕೊಂಡ.
ಹೌದೌದಲ್ಲ.
ಆ ಏನು ನೂರು ಮಂದಿ ಲಿಸ್ಟ್ ಬರೆದು ಕೊಟ್ಟಿದ ನೋಡು ಬ್ರಹ್ಮ, ಅದರ ಒಳಗ ಮೊದಲನೇದ ಹೆಸರು ಯಾರದಿತ್ತು? ಊರ ಗೌಡನ ಹೆಸರಿತ್ತು ತಮ್ಮ.
ಹೌದೌದಲ್ಲ, ಅವ್ರ ಮನೆಗೆ ಬಂದಿದ.
ಆ ಊರ ಗೌಡನ ಹೆಸರಿತ್ತು. ಒಯ್ಬೇಕಂತೇಳಿ ಗೌಡ್ರ ಮನೆಗೆ ಹೋದ.
ಹೌದು.
ಹೋದ ಕೂಡಲೇ ಅವಾಗ ಗೌಡ ನೋಡಿ ಯಮರಾಜರಿಗೆ ಅತ್ತಾರ, ಬರ್ರಿ ಯಮರಾಜರ, ಬಹಳ ದಿವಸಕ್ಕೆ ಬಂದಿರಿ, ಯಾಕೆ ಬಂದಿರಿ ಅಂತ ಕೇಳ್ದಂದ ಕೇಳ್ದ ಕೂಡ್ಲೆ ಯಮರಾಜ ಹೇಳ್ತಾನ, ಆ ನೂರು ಮಂದಿ ಲಿಸ್ಟ್ ಮಾಡಿ ಕೊಟ್ಟನ ಬ್ರಹ್ಮ ನನಗ, ಅದರ ಒಳಗ ಮೊದಲ ಹೆಸರು ನಿಂದದ, ನಿನಗ ಒಯ್ಲಕ್ಕ ಬಂದಿನಂದ ಕೂಡ್ಲೆ ಅವಾಗ ಗೌಡ ಮಾತನ ಯಮರಾಜಗತ್ತಾನ, ಆ ಒಯ್ಯದು ಒಯ್ತೀರಿ ಬಹಳ ಏನಪ್ಪಾ ಅಂತಂದ್ರ ಈಗ ಹೋಗೋದು ಬೇಡ, ಬಹಳ ದಿವ್ಸಿಗೆ ಬಂದಿರಿ, ಊಟ ಉಪಚಾರ ಮಾಡ್ಕೊಂಡೆ ಹೋಗೋನು ಅಂತಕ್ಕಂತ ಮಾತಂದ ಯಾರೋ ಗೌಡ್ರಂದ್ರ.
ಏನಂದ್ರು? ಅವಾಗ ಏನ್ ಹೇಳ್ತಾನ? ಏನು? ಹೌದು. ಅವಾಗ ಏನಂತ? ಬಾಳ ದಿವ್ಸಿಗೆ ಬಂದಿರಿಪ್ಪ. ಹೌದು, ಯಮರಾಜ್ಗ.
ಆಯ್ತಂತ ತಿಳ್ಕೊಂಡ ಮನ್ಯಾಗ ಹೋಗಿ ಕುಂಡ್ರಸುದ್ರ ಯಮರಾಜರಿಗೆ, ಇಲ್ಲೇ ಹೋಗಿ ಬರ್ತಾನಂತ ತಿಳ್ಕೊಂಡ ಗೌಡ್ರು ಹೊರಗೆ ಹೋಗಿ ಮೆಡಿಕಲ್ಕ್ ಹೋದರತ್ತಮ್ಮ.
ಅದು
ಮೆಡಿಕಲ್ಕ್ ಹೋಗಿ ಒಂದ್ ನಾಲ್ಕು ನಿದ್ದೆ ಗುಳಿಗೆ ತಂದ್ರು.
ಅದು
ನಿದ್ದೆ ಗುಳಿಗೆ ತಂದು ಸುಡು ಸುಡು ಹಾಲು ಕಾಶಿ ಆ ಹಾಲಿನೊಳಗ ಮಿಕ್ಸ್ ಮಾಡಿ ಯಾರಿಗೆ ಕೊಟ್ಟರು?
ಹಾಲಿನೊಳಗ
ಯಮರಾಜಗ ಕೊಟ್ಟ.
ಕುಡ್ಲ್ಯಾಕ.
ಯಮರಾಜ ಕುಡ್ದ ಕುಡ್ದ ಹತ್ತಿ ಏನಪ್ಪಾ ಅಂತಂದ್ರ ಕುಡ್ದ ಕೂಡಲೇ ನಿದ್ದೆ ಹತ್ತಿ ಬಿಡ್ತು. ಅಲ್ಲೇ ಮಂಚದ ಮ್ಯಾಗ ಮಲ್ಕೊಂಡ ಗೌಡ್ರು ವಿಚಾರ ಮಾಡ್ತಾರ, ಈಗ ಯಮರಾಜಗ ನಿದ್ದೆ ಹತ್ಯದ, ಏನರೇ ಮಾಡಿ ಇವತ್ತಿನ ದಿವಸ ನನ್ನ ಸಾವು ತಪ್ಪಿಸ್ಬೇಕಂತೇಳಿ ಅವ ವಿಚಾರ ಮಾಡ್ದ.
ಏನಂತೇಳಿ ವಿಚಾರ? ಏನ್ ಮಾಡ್ಬೇಕು? ಹೌದು.
ಆ ಯಮರಾಜನ ಕೈ ಕಿಶಾದೊಳಗ ಏನ ಚೀಟಿತ್ತು ನೋಡು, ಆ ಚೀಟಿ ಹೊರಗೆ ತೆಗದ ಮೊದಲು ತನ್ನ ಹೆಸರಿತ್ತು.
ಲಿಷ್ಟ. ಹಾ, ಏನ್ ಮಾಡ್ತಾನ?
ಆ ಮೊದಲು ಏನ ತನ್ನ ಹೆಸರಿತ್ತು ಅಳಗಸಿ ತೊಂಬತ್ತೊಂಬತ್ತು ಮಂದಿ ತೆಳಗ್ ಹಾಕದಿವ, ಎಲ್ಲಾರಿಗೆ ಒಯ್ದ ಒಳಕ ನನಗ್ ಒಯ್ಬೇಕಂತೇಳಿ ಎಲ್ಲಾರು ತೆಳಗ ಹಾಕದ.
ನಾವ್ ಹೋಗ್ಬೇಕು. ಅವಾಗ
ಹಾಕಿ ಮತ್ತು ಚೀಟಿ ಹೆಂಗಿತ್ತ ಹಂಗೆ ಅವನ ಕಿಶಾದಾಗಿಟ್ಟ. ಅಷ್ಟರೊಳಗೆ ಯಮರಾಜ ಎತ್ತರ ಆಯ್ತು.
ಏನಂತಾನ?
ಎತ್ತರಾಗಿ ಎದ್ದಂತ ನೀವ ಏನಂತಾನ?
ಏನಂತಾನವ?
ಆನಂದ ಆನಂದ ಪರಮಾನಂದ ಅಂದಿವ.
ಹಾ, ಇಂಥ ನಿದ್ದಿನಿ ಎಂದು ಮಾಡಿದಿಲ್ಲ.
ಇಂಥ ನಿದ್ದಿನ ಎಂದೂ ಮಾಡಿಲ್ಲ, ಇಂಥ ಉಪಚಾರ ನನಗೆ ಎಂದೂ ಆಗಿಲ್ಲ ಅಂತ ತಿಳ್ಕೊಂಡ ಗೌಡ ಹೇಳ್ತಾನವ, ಗೌಡ್ರ ಇವತ್ತಿನ ದಿವಸ ನಿಮಗ್ ಒಯ್ಬೇಕಂತೇಳಿ ನಿಮ್ಮ ಮನೆಗೆ ಬಂದೇನಿ.
ಏನಂತ ಹೇಳ್ದ? ಲಿಸ್ಟಿನ ಪ್ರಕಾರ.
ನಾ ಯಾರ ಮನೆಗೆ ಹೋಗ್ತೀನಿ ನೋಡು, ಅವ್ರು ಎಲ್ಲಾರು ನನಗ ಅಂಜಿ ಒಳಗ್ ಓಡಿ ಹೋಗ್ತಾರ.
ಹೌದು.
ಇವತ್ತಿನ ದಿವಸ ನನಗ ಮನ್ಯಾಗ ಕರೆದ ನೀವು ಇಷ್ಟ ಹಾಲ ಕುಡಿಸಿ ನನಗ ಇಷ್ಟ ನಿದ್ದೆ ಮಾಡಿ ಉಪಚಾರ ಮಾಡಿರಪ್ಪ ಅಂತಂದ್ರ ನಿನ್ನ ಉಪಕಾರ ನಿಮ್ಮ ಉಪಕಾರ ನನಗ ಬಹಳ ಆಗ್ಯದ.
ಏನ್ ಮಾಡೋದ್ರಿ? ಬಾಳ ಆಗ್ಯದ.
ಇವತ್ತು ನಿಮಗ್ ಒಯ್ಲಕ್ಕ ಬಂದಿದ ಕರೆ ನಿಮಗ್ ಒಯ್ಯುದಿಲ್ಲ, ಇನ್ನು ತೆಳಗಿನ ಹಿಡ್ಕೊಂಡ ಚಾಲು ಮಾಡ್ತೀನಿ ಅಂದವ.
ಏನ್ ಮಾಡೋದ್ರಿ? ತೆಳಗಿನ ಹಿಡ್ಕೊಂಡ್ ಮ್ಯಾಲ ಹೋಗ್ತೀನಂದ್ ಏನೋ
ಅಂದ್ರ ಏನಾಯ್ತು?
ಮತ್ತ.
ತೆಳಗಿನ ಹಿಡ್ಕೊಂಡಂದ್ರ ಗೌಡಂದೇ ಪಾಳೆ ಬಂತ ಮತ್ತ.
ಹೌದೌದಲ್ಲ.
ಅವಾಗ ಗೌಡ ಮನುಷ್ಯನೊಳಗ ವಿಚಾರ ಮಾಡ್ತಾನ, ನಾ ಎಷ್ಟೆಲ್ಲ ಪ್ರಯತ್ನ ಪಟ್ಟರು ಸಹಿತ ನನ್ನ ಸಾವು ತಪಸಾಕಾಗುದಿಲ್ಲ, ಹಣಿಬಾರ ಬ್ರಹ್ಮ ಏನು ಬರದ ನೋಡ ಅದೇ ಪ್ರಕಾರ ಹೋಗಬೇಕಾಗ್ಯದ ಅಂತೇಳಿ ಗೌಡ ಸುಮ್ಮದ.
ಏನಂತ ಹೇಳಿ? ಹೌದ್.
ಇದು ಬರೇ ದೃಷ್ಟಾಂತ ಐತ ತಮ್ಮ.
ಏನವ ಸಿದ್ಧಾಂತ?
ಇದಕ್ಕೆ ಸಿದ್ಧಾಂತವನ್ನ ಮಾತು ಹೇಳುದದ. ಏನು ಹೇಳುದದ ಹೇಳ್ತಾರ ಮಹಾತ್ಮರು, ಹಣೆಬಾರ ಕತಿ ಹರೆ ಬ್ರಹ್ಮಗ ತಿಳಿದಿಲ್ಲ, ಮಾಡುವುದೇನೈತಿ?
ಏನ್ ಹೇಳ್ತೀವ ಮಾತ? ಹಾ, ಏನು ಏನದ?
ಮಗನ ಹಣಿಬಾರ ತನಗ ಬರೀಲಾಕ ಬಂದಿಲ್ಲ, ಹೇಳುವುದೇನೈತಿ ಅಂತಕ್ಕಂತ ಮಾತಂದ್ರ ಅವರು.
ಹಾ, ಇದೇ ಮಾತು ಯಾಕಂದ್ರು?
ಈ ಮಾತು ಯಾಕಂದ್ರಪ್ಪ ಅಂತಂದ್ರ, ಎಲ್ಲಾರ ಹಣಿಬಾರ ಬ್ರಹ್ಮ ಹೆಂಗ ಬರೀತಿದ್ದ?
ಯಾಕ ಹೆಂಗ ಬರಿತಿದೀವ?
ಆಯುಷ್ಯ ಮುಗಿದ ಬಳಕ ಆ ನಮ್ಮ ಬಲ್ಲಿ ಬರ್ಬೇಕು ಅಂತೇಳಿ ಎಲ್ಲಾರ ಹಣಿಬಾರ ಬ್ರಹ್ಮ ಬರದ.
ಹೌದ್ ಹೌದೌದಲ್ಲ.
ಆ ಒಂದು ವರ್ಷ ಕಾಲ ಕಳೆದ ಬಳಕ ಬ್ರಹ್ಮಗೊಬ್ಬ ಮಗ ಹುಟ್ಟಿ ಬಂದ.
ಹೌದು.
ಮಗ ಹುಟ್ಟಿ ಬಂದ ಕೂಡಲೇ ಬ್ರಹ್ಮ ವಿಚಾರ ಮಾಡ್ತಾನ, ಎಲ್ಲಾರ್ದೋರೆ ಹಣಿಬಾರನ ಬ್ಯಾರೆ ಬರಿತೇನೆ, ಇವತ್ತಿನ ದಿವಸ ನನ್ನ ಮಗನ ಹಣಿಬಾರ ಬ್ಯಾರೆ ಬರಿಬೇಕಂತ ತಿಳ್ಕೊಂಡು ಏನು ಬರದ?
ಏನಂತೇಳಿ ವಿಚಾರ ಮಾಡಿದ? ಹೌದ್. ಏನ್ ಬರ್ದವ?
ಯಾವಾಗ ಸೂರ್ಯ ಚಂದ್ರ ಕೂಡ್ತಾರ ನೋಡು, ಯಾವಾಗ ಸೂರ್ಯ ಚಂದ್ರ ಒಂದಾಗತ್ತಾರ ನೋಡ, ಅವಾಗ ನನ್ನ ಮಗ ಸಾಯ್ಬೇಕಂತೇಳಿ ಮಗನ ಹಣಿಬಾರ ಬರದ.
ಅವಾಗ ಹೌದ್ ಹೌದಲ್ಲ
ಅಂದ್ರ ಮಗ ಏನಪ್ಪಾ ಅಂತಂದ್ರ ಸೂರ್ಯ ಚಂದ್ರರು ಕೂಡಿಬಾರ ಕೂಡಿರಬಾರದು, ಮಗ ಸತ್ತಿರಬಾರದು.
ಅನ್ನುವಂತ.
ಹಂಗ ಹಣಿಬಾರ ಬರದ ಬಿಟ್ಟ.
ಹೌದು.
ಹುಟ್ಟಿದ ಹದಿಮೂರು ದಿವಸ ಮಗನ ತೊಟ್ಟಿಲ ಕಾರ್ಯಕ್ರಮ ಬತ್ತು.
ಹೌದಲ್ಲ.
ಮೂವತ್ತು ಮೂರು ಕೋಟಿ ದೇವತೆಗಳಿಗೆಲ್ಲ ಆಮಂತ್ರಣ ಕೊಟ್ಟ. ಯಾರು?
ಯಾರ್ ಕೊಟ್ರು?
ಬ್ರಹ್ಮ ಆಮಂತ್ರಣ ಕೊಟ್ಟ.
ಹಾ
ಸೂರ್ಯ ಚಂದ್ರಿಗೆ ಮಾತ್ರ ಬಿಟ್ಟ. ಬಿಟ್ಟು ಕೂಡಲೇ ಎಲ್ಲಾ ದೇವಾನ ದೇವತೆಗಳು ಸಜ್ಜಾಗಿ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೊಂಟಿದ್ರು.
ಹೌದೌದಲ್ಲ.
ಹೋಗುವಂತ ಟೈಮದೊಳಗ ಹಾದಿ ಒಳಗ ಬ್ರಹ್ಮ ಗಂಟ ಬೀಳ್ತಾನ.
ಏನಂತಾನ?
ಬ್ರಹ್ಮ ಯಾರು? ಸೂರ್ಯ ಗಂಟ ಬೀಳ್ತಾನ.
ಏನಂತಾನ?
ಸೂರ್ಯ ಗಂಟ ಬಿದ್ದ ಅಂತಾನ. ಏನಂತಾನ?
ಏನಂದ?
ಯಪ್ಪ ಎಲ್ಲಾರು ಹಿಂಗ ದೇವಾನ ದೇವತೆಗಳ ಸಜ್ಜಾಗಿ ಎಲ್ಲಿ ಹೊಂಟಿರಿ ಅಂದ ಕೂಡಲೇ ಅವಾಗ ಹೇಳ್ತಾರ ದೇವತೆಗಳು, ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ಆ ಕಾರ್ಯಕ್ರಮಕ್ಕೆ ನಾವು ಹೊಂಟಿದೆವು, ನಿನಗೆ ಹೇಳಿಲ್ಲ ಅನ್ನೋತ ಕೇಳದ ಕೂಡ್ಲೆ ಅವಾಗ ಸೂರ್ಯ ತಾನ, ಆ ಏನೋ ಒಂದು ದೇವಾನ ದೇವತೆಗಳಿಗೆ ಹೇಳು ಗಡಿಬಿಡಿ ಒಳಗ ನನ್ನ ಮರ್ತಿರ್ಬೇಕು, ಅವ್ರು ಮರ್ತಾರಪ್ಪ ಅಂತಂದ್ರ ನಾ ಮರಿದಿಲ್ಲ, ನಿಮ್ಮ ಜೋಡಿ ನಾನು ಬರ್ತೀನಂತ ತಿಳ್ಕೊಂಡು ಸೂರ್ಯ ದೇವಾನ ದೇವತೆಗಳ ಸಂಗಟ ಬೆನ್ನತ್ತಿ ಹೊಂಟ.
ಏನಂತ ಹೇಳಿದ್ರು ಮಾತ? ಹೌದ್. ಅವಾಗ ಏನಂದ್ರು? ಮರ್ತಿರ್ಬೇಕಲ್ಲ. ಹೌದ್ ಹೌದಲ್ಲ.
ಅರ್ಧ ಹಾದಿ ಒಳಗ ಹೋದ ಕೂಡಲೇ ಯಾರ ಗಂಟ ಬಿದ್ರು? ಚಂದ್ರ ಗಂಟ ಬಿದ್ದ.
ಏನಂದ?
ಅವನು ಕೇಳ್ತಾನ, ಹಿಂಗ ಸಜ್ಜಾಗಿ ಎಲ್ಲಾರು ಎಲ್ಲಿಗೆ ಹೊಂಟ್ರಿ ಅಂದ ಕೂಡಲೇ ಅವಾಗ ಹೇಳ್ತಾನ, ಏನ್ ಹೇಳಿದ್ರು?
ಏನಂತ? ಏನು? ಏನ್ ಹೇಳ್ತಾರ?
ಆ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮ ಅದ, ನಾವು ಅಲ್ಲಿಗೆ ಹೊಂಟಿದೆ ಒಂದು ಕೂಡ್ಲೆ.
ಅದು
ಅವಾಗ ಚಂದ್ರನು ಹೇಳ್ತಾನ, ಅವರು ಮರ್ತಾರಪ್ಪ ಅಂತಂದ್ರ ನಾನು ಮರಿದಿಲ್ಲ, ನಾನು ಮರಿದಿಲ್ಲ, ನಾನು ನಿಮ್ಮ ಜೋಡಿ ಬರ್ತೀನಂತ ತಿಳ್ಕೊಂಡ ಚಂದ್ರನು ಬೆನ್ನತ್ತಿ ಹೋದ್ರು.
ಏನಂತ ಹೇಳ್ದ? ಹಾ ಅದು
ಯಾವಾಗ ಸೂರ್ಯ ಚಂದ್ರ ಬ್ರಹ್ಮನ ಮಗನ ತೊಟ್ಟಿಲ ಕಾರ್ಯಕ್ರಮದ ಹಂದರದೊಳಗ ಕೂಡಿದ್ರು, ಬ್ರಹ್ಮನ ಮಗನ ಮರನ ತೊಟ್ಟಿಲದೊಳಗೆ ಆಯ್ತು.
ಹಾ
ಇಲ್ಲಿ ಹಣಿವಾರ ತಪಸಾಕಾಗಿಲ್ಲ ಯಾರಿಗೆ? ಬ್ರಹ್ಮಗ.
ಆಗಿಲ್ಲ ಆಗಿಲ್ಲ.
ಯಾಕಪ್ಪ ಅಂತಂದ್ರ ಸೂರ್ಯ ಚಂದ್ರ ಕೂಡ್ಬೇಕಾಗಿತ್ತು, ಬ್ರಹ್ಮನ ಮಗನ ಸಾಯಲ್ಲಿ ಆಗ್ಬೇಕಾಗಿತ್ತು.
ಸಾಯ
ಇರ್ಲಿ ತಮ್ಮ, ಅದಕ್ಕ ಹಣಿವಾರ ಭೋಗ ಯಾರಿಗೆ ತಪಸಾಕಾಗುದಿಲ್ಲ ಅಂತಕ್ಕಂತ ಮಾತು ಹೇಳುತ್ತ ಮತ್ತು ಮುಂದಿನ ಸಂಧಿಗೆ ಇದೇ ತರ ಹಾ ಏನಪ್ಪಾ ಅಂತಂದ್ರ ಮಾತುಗಳ ಹೇಳ್ಕೊತ ಹೋಗೋದದ.
ಹೌದ್. ಹೌದು. ಏನವ? ಹೌದ್.
ಈಗ ಬಾಳೇನು ಮಾತಾಡೋದು ಬೇಡ. ಇವತ್ತಿನ ದಿವಸ ಈ ಪರಮಾನಂದವಾಡಿ ಗ್ರಾಮಪ್ಪ ಅಂತಂದ್ರ ಸಾಮಾನ್ಯ ಊರಲ್ಲ.
ಏನಾಗ್ಯದವ? ಏನಾಗ್ಯದ
ಹೇಳ್ಯಾರ ಅವರು ಸರ್ ಅವರು ಹೂವು ಮಾರುವಂತ ಜಾಗ ಐತಿ, ಹುಲ್ಲು ಮಾರುವಂತ ವ್ಯವಹಾರ ನಮ್ಮದು.
ಇಲ್ಲಿ
ಅಚ್ಚಿ ಕಡೆ ಸರಜೋಡಿ ಕಲಾವಂತರ ಆಗಿರಬಾರದು.
ಅನ್ನುವಂತ ಮಾತು ಹೇಳ್ಯಾರಲ್ಲ.
ಇವತ್ತಿನ ದಿವಸ ಹತ್ತ ಮಾತಾಡೋದಕ್ಕಿಂತ ಮುತ್ತಿನಂಗ ಒಂದೇ ಒಂದು ಮಾತು ಮಾತಾಡೋದು ಲೇಸು.
ಹಾ ಹೌದಲ್ಲ.
ನಾವು ಮಾತಾಡಿದ ಮಾತಿನದಿಂದ ಇಲ್ಲಿ ಒಬ್ಬರ ಮನಸ್ಸು ಪರಿವರ್ತನೆ ಆಯ್ತಪ್ಪ ಅಂತಂದ್ರ ನಾವು ಮಾತಾಡಿದಕ್ಕೂ ಸ್ವಾರ್ಥಕ ಆಗತ್ತದ ಅಂತಕ್ಕಂತ ಮಾತು ಹೇಳುತ್ತ ಈಗ ಬಾಳೇನು ಮಾತಾಡ್ಲಾರ್ದೆ ಆ ಸರ್ ಅವರ ಹಾದಿ ಸಂದಿನೊಳಗ ಟೈಮ್ ಹಿಂಗೆ ಮೀರಿ ಹೋಗಬಾರ್ದು ಅಂತ ತಿಳ್ಕೊಂಡ ಆ ಒಂದು ಸಂವಾದ ರೂಪದಾಗ ವಿಷಯ ಇಟ್ಟಿದ್ರ ಅವರು.
ನಾವು ಮಾತಾಡೋದಕ್ಕ ಹೌದು. ಏನವ? ಹಾ ಏನ್ ಮಾಡಿದ್ರು? ಏನಿಟ್ಟಾರ ವಿಷಯ?
ಏನ್ ವಿಷಯ ಇಟ್ಟಾರಪ್ಪ ಅಂತಂದ್ರ ಎಲ್ಲಾ ಕಡೆ ವಿಷಯ ನಡೀತಾವ.
ಏನು
ಏನ್ ನಡೀತಾವು?
ಏನ್ ನಡೀತಾವ?
ದಾನ, ಧರ್ಮ, ಗುರು, ಶಿಷ್ಯ, ಶಿವ, ಶಕ್ತಿ, ಪ್ರಪಂಚ, ಪಾರಮಾರ್ಥ, ಸೂತ್ರಧಾರಿ, ಪಾತ್ರಧಾರಿ ಹಿಂಗ ವಿಷಯಗಳು ನಡೀತಾವ್.
ಹಲವಾರ ಹೌದೌದಲ್ಲ.
ಇವು ಎಲ್ಲಾ ವಿಷಯ ಹಳಿಯಾಗಿ ಹೋಗ್ಯಾವು. ಇವತ್ತೊಂದು ಹೊಸಾದ್ ಇಡುನಂತ ತಿಳ್ಕೊಂಡ ಗುರೂಜಿ ಅವರು ಒಂದು ವಿಷಯ ಇಟ್ಟಾರ.
ಏನ್ ಮಾಡ್ಯಾರ ಸರು?
ಏನ್ ಇಟ್ಟಾರ?
ಏನಿಟ್ಟಾರ ವಿಷಯ?
ಆ ದೇಶಕ್ಕೆ ಅನ್ನ ಹಾಕುವಂತ ರೈತ ಹೆಚ್ಚಿನವದಾನು, ಏನು ದೇಶ ರಕ್ಷಣೆ ಮಾಡುವಂತ ಸೈನಿಕ ಹೆಚ್ಚಿನವದಾನು ಅಂತ ತಿಳ್ಕೊಂಡ ಎರಡು ವಿಷಯಗಳು ಇಟ್ಟಾರ.
ಹೌದ್, ಎರಡು ವಿಷಯ ಇಟ್ಟಾರಲ್ಲ. ಇದ್ರಾಗ
ಇದ್ರೊಳಗೆ ನಮ್ಮ ಅಣ್ಣಾಜಿಯವರು ಸರಜೋಡಿ ಕಲಾವಂತರು ಒಂದು ಹಿಡ್ಕೊಂಡು ಬಿಟ್ಟಾರ. ಅವ್ರು ಏನ್ ಹಿಡ್ಕೊಂಡ್ರಪ್ಪ ಅಂತಂದ್ರ, ದೇಶಕ್ಕೆ ಅನ್ನ ಹಾಕುವಂತ ರೈತನೇ ಹೆಚ್ಚಿಗೆದಾನ, ನಾವು ರೈತನ ಮಕ್ಕಳದೇವಿ, ರೈತ ಅಂತಕ್ಕಂತ ಪಾಲು ನಮಗ ಇರ್ಲಿ ಅಂತಕ್ಕಂತ ಮಾತು ಅವ್ರು ಹಿಡ್ಕೊಂಡಾರ.
ಯಾವಾಗ ಹೇಳ್ಕೊಂಡ್ರು? ಏನು? ಹಾ ಹಾ ಹಿಡ್ಕೊಂಡ್ರಲ್ಲ.
ಇವತ್ತಿನ ದಿವಸ ಬಿಟ್ಟು ಪಾಲು ನಮಗ ಬಂದದ.
ಹಾ, ಮಡ್ಡಿನೆಲ್ಲ ನಿಮಗ್ ಬಂದದ ಹೆಂಗ್ ಮಾಡ್ತೀರಿ ನೋಡ್ರಿ.
ಏ ಮಡ್ಡೇನಿ ಬೇಡ, ಹಂಗಲ್ಲಾಕ ಹೋಗ್ಬೇಡ.
ಹಾ, ಮತ್ತೆ ಹೆಂಗ?
ಯಾಕಪ್ಪ ಅಂತಂದ್ರ ತಮ್ಮ, ಇವತ್ತಿನ ದಿವಸ ಇರ್ಲಿ, ಅದೇ ಮಾತಿನ ಪ್ರಕಾರ ಹೋಗದದ.
ಯಾಕ ಇರ್ಲಿಲ್ಲ? ಅದು
ಎರಿ ಹೊಲ ಹಿಡಿದು ಎರಿ ಹೊಲದಾಗ ಕಬ್ಬ ಹಚ್ಚೋದು ಬಹಳ ಸೋಪ.
ಏನು ಕಬ್ಬ ಹಚ್ಚಿ ನೋಡ್ದೆ ಎಲ್ಲ ಕೆಂಪಾಗಿ ಹೊಂಟ ಮಳಿಗೆ.
ಏ ಹೇಳೋದು ಕೇಳು, ಕಬ್ಬ ಹಚ್ಚೋದು ಬಹಳ ಸೋಪ ಅದ ಕರೆ.
ಹೌದು
ಮಡ್ಡಿ ನೆಲ ಹಿಡಿದು ಮಡ್ಡಿ ನೆಲದಾಗ ದ್ರಾಕ್ಷಿ ಬೆಳೆದ ಬಹಳ ಸ ಏನದ ಕಠಿಣ ಅದ.
ಹೌದೌದಲ್ಲ.
ಇವತ್ತಿನ ದಿವಸ
ಮಡ್ಡಿ ಒಯ್ದು ಬಂಗಾರ ಕಡ್ಡಿ ಮಾಡಿ ತೋರ್ಸುದದ.
ತೋರ್ಸೋದದ.
ಹೌದ್.
ಹಾ ಇರ್ಲಿ ತಮ್ಮ.
ಹಾ,
ಯಾಕಪ್ಪ ಅಂತಂದ್ರ ರೈತನ ಪಾಲ್ ಹಿಡ್ಕೊಂಡಾರ. ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಏನ್ ಹೇಳೋದದ, ಆ ಸೈನಿಕನು ನಮ್ಮವನೇ ಅದಾನ, ರೈತನು ನಮ್ಮವನೇ ಅದಾನ.
ಏನ್ ಹೇಳ್ತೀರಿ ಮಾತ? ಅದಾರಲ್ಲ,
ನಾವು ವಿಷಯ ಮಾತಾಡಿದ್ರ ಅವರಿಗೆ ದೋಖ ಬಂದಿರಬಾರ್ದು, ಅವ್ರ ವಿಷಯ ಮಾತಾಡಿದ್ರ ಈಚೆ ಕಡೆ ದೋಖ ಬಂದಿರಬಾರ್ದು.
ಅವ್ರ ವಿಷಯ ಮಾತಾಡಿದ್ರ ನಮಗ
ಹಂಗ ಇವತ್ತಿನ ದಿವಸ ಮಾತಾಡ್ಬೇಕಾಗ್ಯದ.
ಏ ಮಾತಾಡ್ಯವ ಮಾತಾಡ್ಲ.
ಸೈನಿಕನ ಪಾಲು ನಮಗ ಬಿಟ್ಟಾರ.
ಹಾ,
ಯಾಕಪ್ಪ ಅಂತಂದ್ರ ತಮ್ಮ ಇವತ್ತಿನ ದಿವಸ ಸೈನಿಕನ ಪಾಲು ಹೆಂಗದ?
ಏನು ಹೆಂಗದವ?
ದೇಶಕ್ಕೆ ಅನ್ನ ಹಾಕವ ರೈತದಾನ, ದೇಶಕ್ಕೆ ಅನ್ನ ಹಾಕವ ರೈತದಾನ ಕರೆ.
ಹೌದು. ಏನಾಗ್ಯದ?
ರೈತ ಈ ಭಾರತ ದೇಶದೊಳಗೆ ಅದಾನ, ಇದ್ರೊಳಗೆ ಏನಪ್ಪಾ ಅಂತಂದ್ರ ನಾಡದೊಳಗೆ ಅದಾನ ಕರೆ.
ಹೌದು
ಗಡಿ ನಾಡದೊಳಗ ಸೈನಿಕ ಅದಾನ, ಗಡಿ ಭಾಗದೊಳಗ ಗಡಿ ಭಾಗದೊಳಗ ಸೈನಿಕ ಅದಾನ.
ಹೌದೌದಲ್ಲ. ಹೌದ್.
ಆ ರೈತ ಅಷ್ಟೇ ಅಲ್ಲ, ನಮ್ಮಂತ ಜನಗಳಿಗೆ ಕಾಪಾಡವ ಯಾರದಾರ? ಸೈನಿಕ ಅದಾನ.
ಹಾ
ಇವತ್ತಿನ ದಿವಸ ಅಂತ ರೈತ ಬೆಳೆದಿರ್ತಕ್ಕಂತ ಅನ್ನ ನಾವು ಕುಂತ ಸಂತೋಷದಿಂದ ಊಟ ಮಾಡ್ಲಕತ್ತೀವಪ್ಪ ಅಂತಂದ್ರ ಇದಕ್ಕೆ ಸೈನಿಕನೇ ಕಾರಣದಾನ ಅಂತಕ್ಕಂತ ಮಾತು ಸಬದ ಕೈ ಎತ್ತಿ ಹೇಳೋದ.
ಹೌದ್ ಹೌದೌದಲ್ಲ.
ಯಾಕೆ ಈ ಮಾತು ಹೇಳೋದದ?
ಯಾಕೆ ಹೇಳ್ತೀರಿ ಮಾತ?
ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿ ತನ್ನ ಏನಪ್ಪಾ ಅಂತಂದ್ರ ತನ್ನ ಪ್ರಪಂಚವನ್ನೇ ಬಿಟ್ಟ ನಮ್ಮ ಸಲುವಾಗಿ ಎಲ್ಲಿ ಗಡಿ ನಾಡದೊಳಗ ಹೋರಾಡ್ತಾರಪ್ಪ ಅಂತಂದ್ರ ಇವತ್ತಿನ ದಿವಸ ನಾವು ಈ ಭಾರತ ದೇಶದೊಳಗ ನೆಮ್ಮದಿಯಾಗಿದೇವಪ್ಪ ಅಂತಂದ್ರ ಅದಕ್ಕ ಸೈನಿಕರ ಕಾರಣದಾರ.
ಹೌದ್, ಹೋರಾಡ್ತಾರಲ್ಲಿ. ಹೌದ್
ಆ ರೈತಗ ದೇಶದ ಬೆನ್ನೆಲುಬು ಅಂತೇಳಿ ಕರೆದ್ರ, ಸೈನಿಕಗ ರಕ್ಷಣೆಯ ಕವಚ ಅಂತೇಳಿ ಕರೆದಾರ.
ಹೌದ್ ಹೌದೌದಲ್ಲ.
ಇವತ್ತಿನ ದಿವಸ ನಾವು ರಕ್ಷಣೆಯಾಗಿ ಇರ್ಬೇಕಾದ್ರ ಅದಕ್ಕ ಸೈನಿಕ ಕಾರಣದಾನ.
ಹೌದೌದು.
ಅದಕ್ಕ ಇರ್ಲಿ.
ಇರ್ಲಿ.
ಯಾಕಪ್ಪ ಅಂತಂದ್ರ ತಮ್ಮ ನಮ್ಮ ಸಲುವಾಗಿ ಎಷ್ಟೋ ಮಂದಿ ಸೈನಿಕರು ಬಲಿದಾನವಾಗಿ ಹೋಗ್ಯಾರ.
ಯಾರು? ಹೌದೌದು.
ಹೌದಲ್ಲ.
ಎಷ್ಟೋ ಮಂದಿ ಸೈನಿಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡ್ಯಾರ.
ಹೌದೌದು.
ಯಾರ್ಯಾರು ಹೆಂಗೆಂಗ ಪ್ರಾಣಗಳನ್ನ ತ್ಯಾಗ ಮಾಡ್ಯಾರ ಅಂತಕ್ಕಂಥದ್ದು ಮುಂದಿನ ಸಂಧಿಗೆ ನಮ್ಮ ಅಣ್ಣಾಜಿ ಅವರು ರೈತನ ಬದ್ದಲ ಏನು ಉದಾಹರಣೆ ಕೊಡ್ತಾರ, ಆ ಉದಾಹರಣೆ ಮ್ಯಾಗ ಇವತ್ತಿನ ದಿವಸ ಸೈನಿಕರ ಬದ್ದಲ ನಾವು ಬೆಳೆಸೋತ ಹೋಗುದ.
ಹಾ. ಹೌದು. ಹೌದು.
ಅದಕ್ಕ ಇರ್ಲಿ ತಮ್ಮ, ಬಹಳ ಮಾತಾಡಿ ಬಹಳ ಹೇಳಿ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಹಾ, ಮತ್ತೇನ್ರಿ? ಹೌದು.
ಆ ಇವತ್ತಿನ ದಿವಸ ಇನ್ನೊಂದು ಪ್ರಶ್ನೆಗಳನ್ನ ಕೇಳಿ ಕೇಳ್ರಿ ಅಂತಕ್ಕಂತ ಮಾತಂದಾರ.
ಹೌದು. ಹಾ, ಕೇಳ್ರಲ್ಲ.
ಆ ಗರ್ಸನೆ ರೂಪದೊಳಗ ಪ್ರಶ್ನೆ ಕೇಳ್ರಿ ಅಂತಕ್ಕಂತ ಮಾತಂದಾರ.
ಹೌದು.
ಇವತ್ತಿನ ದಿವಸ ನಾವು ಕೇಳಿದ ಪ್ರಶ್ನೆ ಯಾಕಪ್ಪ ಅಂತಂದ್ರ ರಾಯಬಾಗ ತಾಲೂಕದೊಳಗ ಬಂದೇವಪ್ಪ ಅಂತಂದ್ರ ಮಾತಾಡಿದ ಮಾತು ಕೆಲವೊಂದು ಜಾಗನೊಳಗ ಅದಾರ.
ಹೌದು. ಏನಿಲ್ಲಿ ಆಧಾರ.
ಆ ಇವತ್ತಿನ ದಿವಸ ಬುಕ್ಕ ತೋರ್ಸ್ರಿ ಅಂತಕ್ಕಂತ ಮಾತ ಕರೆ ಗರ್ಸನೆ ರೂಪದೊಳಗ ಹೋಗಿ ಕಣ್ಣಿಗೆ ನೋಡಿದ್ರು ಸಿಗಬೇಕು, ನಾವು ಮಾತಾಡಿದ ಮಾತು ಸಿದ್ಧಾಂತ ಇರಬೇಕು, ಅಡಕಾಗಿರ್ಬೇಕು.
ಹಾ. ಹೌದ. ಹೌದ.
ಅಂತ ಮಾತುಗಳ ಮಾತಾಡ್ರಿ ಅಂತೇಳಿ ಮಾತಾಡ್ರಿ ಅಂತ ಹೇಳ್ದವ್ರು ಯಾರ ಇದ್ರ ಅದು ನಮ್ಮ ಹಿಡ್ಕಲ ಗ್ರಾಮದ ಗಂಟಿ ಸರ್ ಅಂತೇಳಿ ಸಭಾದ ಕೈ ಎತ್ತಿ ಹೇಳುವಂತ ಮಾತು.
ಹಾ. ಹೌದೌದಲ್ಲ.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ ನಾವು ಮಾತಾಡಿದ ಮಾತ ಈಗ ಸದ್ಯ ಹೋಗಿ ನೋಡಿದ್ರು ಕಣ್ಣಿಗೆ ಕಾಣಿಸ್ತಿರ್ಬೇಕು, ಸಿದ್ಧಾಂತ ಇರಬೇಕು, ಆ ಹೋಗಿ ನೋಡಿದ್ರು ಸಿಗಬೇಕು.
ಯಾಕೆ ಹೇಳ್ತ್ರಿ ಮಾತ? ಹೌದ್. ಏನಿವ ವಿಷಯ?
ಅಂತ ಪ್ರಶ್ನೆ ನಮ್ಮ ಸರಜೋಡಿ ಕಲಾವಂತರಿಗೆ ಕೇಳೋದ.
ಹಾ, ಕೇಳಿವ ಕೇಳು.
ಏನು ಪ್ರಶ್ನೆ ಕೇಳೋದೈತಿಪ್ಪ ಅಂತಂದ್ರ ಆ ಎಲ್ಲಾ ಕಡೆನೂ ಈ ಪ್ರಶ್ನೆ ಕೇಳಿನಿ, ಇವತ್ತಿನ ದಿವಸ ಅದನ್ನೇ ಕೇಳೋದದ.
ಏನು? ಹಾ, ಕೇಳುವ ಕೇಳಲ್ಲ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಮಳಿ ಕೀಲ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳನ್ನ ತಗೊಂಡ ಮುಂದ ನಂದಿ ಮಾಡ್ಕೊಂಡ, ಹಿಂದ ತಂದಿ ಮಾಡ್ಕೊಂಡ, ಜೊತೆಯಲ್ಲಿ ಭೂತಾಳಿ ಸಿದ್ಧನನ್ನ ಕರ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘ ಸಿದ್ಧ ಮುತ್ಯ ಬಂದ್ ಇಳ್ಕೊಂಡ.
ಏನ್ ಮಾಡ್ಯಾರ ಅವರು? ಹೌದ್. ಎಲ್ಲಿಗೆ? ಹೌದೌದಲ್ಲ.
ಅಮೋಘ ಸಿದ್ಧ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು.
ಅವ್ರ ಯಾರು?
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೇರ್ವಾಡ ಮಂಗರಾಯ, ಕರ್ಣಿ ಮಲಕಾರಿ ಸಿದ್ಧ.
ಹೌದೌದಲ್ಲ.
ವರವಿನ ಮಕ್ಕಳು ಅವತಾರದ ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿಹುಟ್ಟಕ್ಕನ ಮುತ್ಯ.
ಹಾ.
ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕಾದೇವಿ.
ಹೌದಲ್ಲ.
ನಾಲ್ಕು ಮಂದಿದಿಂದ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿದಿಂದ ನೂರ ಒಂದು ಮಂದಿ, ನೂರ ಒಂದು ಮಂದಿಯಿಂದ ಸಾವಿರದ ಏಳ್ನೂರ ಸಿದ್ಧರತ್ ಹೇಳಿ ಹಿಂಗ ಸ್ತುತಿನೇ ಸಾರ್ತದ.
ಹೌದ್. ಹೌದಲ್ಲ.
ಪ್ರಶ್ನೆ ಏನು ಕೇಳೋದೈತಿಪ್ಪ ಅಂತಂದ್ರ ಅಮೋಘ ಸಿದ್ಧ ಮುತ್ಯನ ನಾಲ್ಕು ಮಂದಿ ಮಕ್ಕಳ ಧರ್ಮರು ಎಲ್ಲಿ ಇರ್ತಿದ್ರು?
ಏನು ಕೇಳ್ತೀವ ಮಾತ?
ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದೌದಲ್ಲ.
ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಯಾರ್ಯಾರಿಗೆ ಜಗಳ ನಡೀತು?
ಯಾರ್ಯಾರಿಗವ?
ಔದುಗ ಸಿದ್ಧ ಮುತ್ಯಾಗ ಮತ್ತು ಬಿಳಿಯಾಣಿ ಸಿದ್ಧ ಮುತ್ಯಾಗ ಅಣ್ಣ ತಮ್ಮರಿಗೆ ಜಗಳ ನಡೀತು. ಗೌಡಿಕೆ ನನಗ ಬೇಕಂತೇಳಿ ಔದುಗ ಸಿದ್ಧ ಮುತ್ಯ ಹತ್ತಿದ್ದ, ನನಗ ಬೇಕಂತೇಳಿ ಬಿಳಿಯಾಣಿ ಸಿದ್ಧ ಮುತ್ಯ ಹತ್ತಿದ್ದ.
ಹೌದು.
ಅವಾಗ ಆಚಾರಗೌಡ ಸೋಮಣ ಮುತ್ಯ ಹೇಳ್ತಾನ, ಅಣ್ಣ ಈ ಗೌಡಿಕೆ ಸಲುವಾಗಿ ನೀವು ಇಬ್ರು ಜಗಳ ಆಡ್ಲಕ್ ಹೋಗ್ಬೇಡ್ರಿ, ನಾ ಒಂದು ಪಣ ಹಾಕ್ತೀನಿ, ಅದ್ರೊಳಗೆ ಯಾರು ಪಾಸ್ ಆಗಿ ಬರ್ತೀರಿ ನೋಡು, ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತಕ್ಕಂತ ಮಾತು ಹೇಳಿದ ಕೂಡ್ಲೆ ಹೇಳ್ತಾನ ಸೋಮಣ್ಣ ಮುತ್ಯ, ನಾಳೆ ಸೂರ್ಯ ಹೊಂಡ್ಲಾಕ ಕಾರುಣಿ ಕರಿ ಅದ, ಯಾರು ಏಳು ಊರಿನ ಕರಿ ಹರ್ಕೊಂಡು ಬರ್ತೀರ ನೋಡು ಅವರಿಗೆ ಬೇವರಿಗೆ ಊರು ಗೌಡಿಕೆ ಅಂದ ಕೂಡ್ಲೆ ಔದುಗ ಸಿದ್ಧ ಮುತ್ಯ ಬಿಳ್ಯಾಣಿ ಸಿದ್ಧ ಮುತ್ಯ ಗೌಡಿಕಿ ಕರಿ ಹರಿಲಾಕ ಹೋದರು.
ಏನಂತ ಹೇಳಿದ? ಜಗಳಾಡೋದು ಬ್ಯಾಡಪ್ಪ. ಹೌದಾ? ಏನಂತ ಹೇಳ್ದವ? ಕರಿಯದ. ಅದ
ಏನೋ ಒಂದು ಅನಿವಾರ್ಯಕ್ಕಾಗಿ ಔದುಗ ಸಿದ್ಧ ಮುತ್ಯ ಹಿಂದೆ ಉಳ್ದ, ಬಿಳ್ಯಾಣಿ ಸಿದ್ಧ ಮುತ್ಯ ಕರಿ ಹರ್ಕೊಂಡು ಮುಂದೆ ಬಂದ.
ಹೌದೌದಲ್ಲ.
ಮನಿಗೆ ಹೋಗಿ ಹೆಂಡತಿ ಕೊಂತುಬಾಯಿಗೆ ಅಂತಾನ, ಕೊಂತುಬಾಯಿ ಬೇವರಿಗೆ ಊರ ಗೌಡಿಕಿ ನನಗೆ ಆಗ್ಯದ, ಆರ್ತಿ ತಗೊಂಡ್ ಬಾ ಅಂದ ಕೂಡ್ಲೆ ಅವಾಗ ಆರ್ತಿ ತಗೊಂಡ್ ಬರ್ಲಾಕ ಕೊಂತುಬಾಯಿ ಮನ್ಯಾಗ ಹೋದಳು.
ಏನಂತಾನ? ಆಗ್ಯದ,
ಮನ್ಯಾಗ ಹೋಗಿ ವಿಚಾರ ಮಾಡ್ತಾಳ, ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗ್ಯದ, ಹಿರಿಯರ ಗೌಡಿಕೆ ಹಿರಿಯರಿಗೆ ಇರ್ಬೇಕಾಗ್ಯದ, ಇದು ನನ್ನ ಗಂಡಗ ಸಲ್ಲತಕ್ಕದಲ್ಲ ಅಂತಕ್ಕಂತ ಮಾತು ವಿಚಾರ ಮಾಡ್ಕೋತ ನಿತ್ತಳು.
ಏನಂತ ಹೇಳಿ? ಹೌದ್.
ಆರ್ತಿ ತರದು ತಡ ಆಯ್ತು.
ಅವಾಗ ಏನಾಗ್ತದ?
ಬಿಳ್ಯಾಣ ಸಿದ್ಧ ಮುತ್ಯ ಶಿಟ್ಟಿಗೇರಿ ನಿಂತಿದ್ದ. ಅದೇ ಗಡಬಿಡಿ ಒಳಗ ಆರ್ತಿ ತಂದ ಬೆಳಗ್ತಿದ್ದಳು. ಬಿಳ್ಯಾಣಿ ಸಿದ್ಧ ಮುತ್ಯ ಗಂಡ ಹೇಳ್ತಾನ, ಯಾವಾಗ ನನಗ ಆರ್ತಿ ತರದು ನೀ ತಡ ಮಾಡಿದೆಪ್ಪ ಅಂತಂದ್ರ ನೀ ನನಗ ಆರ್ತಿ ಬೆಳಗೋದು ಬ್ಯಾಡ, ನನ್ನ ಮನಿಯೊಳಗ ನೀ ಇರೋದು ಬ್ಯಾಡ ಅಂತ ತಿಳ್ಕೊಂಡ ಹೆಂಡತಿ ಕೊಂತು ಬಾಯಿಗೆ ಮನಿ ಬಿಟ್ಟು ಹೊರಗ ಕಳ್ಸದ.
ಏನಂತ ಹೇಳ್ದ? ಹೌದ್. ಏನ್ ಮಾಡ್ತಾನ? ಹೌದ್.
ಕೊಂತು ಬಾಯಿ ಏನ್ ಮಾಡ್ದಪ್ಪ ಅಂತಂದ್ರ ಗಂಡನ ಮನಿ ಬಿಟ್ಟು ಬಬಲಾದಿ ಗ್ರಾಮದ ಕಾಂತರ ಕಂಟಿ ಒಳಗ ಬಂದು ನೆಲ್ಕೊಂಡಳು.
ಬಂದು ಹೌದಲ್ಲ.
ಇಲ್ಲಿ ಹೆಂಡತಿ ಕೊಂತು ಬಾಯಿನೂ ಆರ್ತಿ ಬೆಳಗಿಲ್ಲ.
ಹೌದೌದಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ಉಳದ ಧರ್ಮರ ಹೆಂಡತಿಯಾರು ನಾವು ಬೆಳಗುದಿಲ್ಲ ಅಂತ ತಿಳ್ಕೊಂಡ ಮನಿ ಒಳಗ್ ಹೋಗ್ಯಾರ.
ಅವರು ಹೌದು.
ಇಲ್ಲಿ ಏನ್ ಕೇಳೋದೈತಿಪ್ಪ ಅಂತಂದ್ರ, ಹಿರಿಯರ ಗೌಡಿಕೆ ಕಿರಿಯಾರಿಗೆ ಆಗ್ಬೇಕಾದ್ರ, ಹಿರಿಯರ ಗೌಡಿಕೆ ಕಿರಿಯಾರಿಗೆ ಆಗ್ಬೇಕಾದ್ರ ಅಲ್ಲಿ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರೇ.
ಏನು ಕೇಳ್ತೀವ ಮಾತ? ಹೌದು. ಹೌದು.
ಆ ನಾಲ್ಕು ಮಂದಿ ಅಂತೂ ಬೆಳಗಿಲ್ಲ.
ಹೌದು.
ಅಲ್ಲಿ ಯಾರು ಬೆಳಗಿಲ್ಲಪ್ಪ ಅಂತಂದ್ರ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಯಾರು ಬಂದು ಆರತಿ ಬೆಳಗಿದ್ರು
ಅನ್ನುವಂತ ಸಣ್ಣ ಪ್ರಶ್ನೆ.
ಇವರೇ ಬೆಳಗ್ಯಾರಪ್ಪ ಅಂತಂದ್ರ ಅವರಿಗೆ ಬಿಳ್ಯಾಣಿ ಸಿದ್ಧ ಮುತ್ಯಾಗ ಏನೋ ಸಂಬಂಧ ಅಂತಕ್ಕಂಥದ್ದು ಘರ್ಷಣೆ ರೂಪದೊಳಗ ಪ್ರಶ್ನೆ ಅದ.
ಹೌದು.
ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ಈಗ ಬಾಳೇನೋ ಮಾತಾಡ್ಲಾರ್ದೆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.
ಹೌದು. ಯಥಾ ಪ್ರಕಾರ ಚಾನ್ಸ Hello hello.